Hello friends, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಆಗಿ ಒಂದು pudding ಮಾಡ್ತಾ ಇದ್ದೀನಿ. ಅದು ಬ್ಲೂ ಕಲರಲ್ಲಿ. ಏನು ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿದ್ದೀನಿ ಅಂತ ನೋಡ್ತಿದ್ದೀರಾ? ಇಲ್ಲ, ಆ್ಯಕ್ಚುಲಿ ಇದು ನ್ಯಾಚುರಲ್ ಆಗಿ ಸಿಗುವಂಥ ಕಲರು. ಈ ರೀತಿ ನಮಗೆ ನ್ಯಾಚುರಲ್ ಆಗಿ ಕಲರ್ ಸಿಗುವಾಗ ನಾವು ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನಾನಿಲ್ಲಿ ಕಲರ್ಗೋಸ್ಕರ ಬ್ಲೂ ಪೀಸ್ ಫ್ಲವರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೊಂದು ನಾಲ್ಕು ಹೂನ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡು ನೀರಿಗೆ ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಈ ಹೂವಿನ ಗಿಡ ಇದ್ದೇ ಇರುತ್ತೆ, ಆದರೆ ನಮಗಿದ್ರ ಉಪಯೋಗ ಅಷ್ಟು ಸರಿಯಾಗಿ ಗೊತ್ತಿರಲ್ಲ ಅಷ್ಟೇ. ನಾನಿಲ್ಲಿ ಡ್ರೈ ಆಗಿರೋ ಒಂದು ಮೂರು ನಾಲ್ಕು ಹೂನು ತೊಗೊಳ್ತಾ ಇದ್ದೀನಿ. ಏನಿಲ್ಲ, ಈ ಹೂನ ಡೈರೆಕ್ಟ್ ಸನ್ಲೈಟಿಗೆ ಇಟ್ಬಿಟ್ಟು ಬಿಸಿಲಿಗಿಟ್ಟು ಡ್ರೈ ಮಾಡ್ಕೊಂಡಿರೋದಷ್ಟೇ. ಇವೆಲ್ಲ ನಾನೀಗ ನೀಟಾಗಿ ಕುದಿಸ್ಕೊತಾ ಇದ್ದೀನಿ. ಫುಲ್ ಆ ಹೂಗಳು ಕಲರ್ ಬಿಡೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಈಗೇನು ರೆಡಿ ಆಗ್ತಿದೆಯಲ್ಲ ಬ್ಲೂ ಕಲರ್ ನೀರು, ನಾವು ಇದನ್ನು ಡೈರೆಕ್ಟಾಗಿ ಕೂಡ ಕುಡಿಬಹುದು. ಇದನ್ನು ಕುಡಿಯೋದ್ರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತದೆ ಮತ್ತು ಮುಖ ಸುಕ್ಕು ಕಟ್ಟಿದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಕಲರು ಬಿಟ್ಕೊಂಡು ಬಿಟ್ಟಿದೆ ನೋಡಿ, ಎಷ್ಟು ಬ್ಲೂ ಕಲರಾಗಿ ಬಂದಿದೆ ನೀರು. ಇಷ್ಟು ನ್ಯಾಚುರಲ್ ಆಗಿ ಕಲರ್ ಸಿಗುವಾಗ ನಾವು ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡೋದೇ ಬೇಡ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ, ಕೊಕೊನಟ್ ಮತ್ತು ಬೀಟ್ರೋಟ್ pudding. ಅದು ಮಾಡುವಾಗಲೇ ನನಗೆ ಈ ಐಡಿಯಾ ಕೂಡ ಬಂದಿತ್ತು, ಬ್ಲೂ ಪೀಸ್ ಫ್ಲವರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡೋಣ ಅಂತ. ಈಗ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಏನು ಬ್ಲೂ ಕಲರ್ ನೀರನ್ನ ರೆಡಿ ಮಾಡಿಕೊಂಡೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಒಂದು ಕಪ್ ನೀರು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ ಅಷ್ಟೇ. ಟೋಟಲ್ ಒಂದು ಎರಡು ಕಪ್ ಆಗುವಷ್ಟು ನೀರು ಅಷ್ಟೇ ತೊಗೊಂಡಿರೋದು. ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ, ಹಾಗೆ ಒಂದು ಚಿಟಿಕೆ ಉಪ್ಪು. ಇಷ್ಟನ್ನು ನಾನೀಗ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಇಲ್ಲಿ ನಾನು ಕೋಕೋನಟ್ ಮಿಲ್ಕ್ನ ಹಾಕಿಲ್ಲ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ಪಿಂಕ್ pudding ಮಾಡುವಾಗ ಕೋಕೋನಟ್ ಮಿಲ್ಕ್ನ ಹಾಕಿದ್ದೆ, ಇಲ್ಲಿ ಹಾಕಿಲ್ಲ, ಡೈರೆಕ್ಟಾಗಿ ಕಾರ್ನ್ಫ್ಲೋರ್ನ ಹಾಕಿ ಮಾಡಿದ್ದೀನಿ. ಸೊ ಈ pudding ಮಾಡುವಾಗ ನಾನು ನಿಮಗೆ ಎರಡು ಟಿಪ್ಸ್ ಕೊಡ್ತೀನಿ. ಒಂದೇನೆಂದರೆ, ನೀವು ಏಲಕ್ಕಿ ಪುಡಿನ ಮಿಸ್ ಮಾಡಲೇಬೇಡಿ, ಇದಕ್ಕೆ ಹಾಕಲೇಬೇಕು. ಇನ್ನೊಂದೇನಪ್ಪ ಅಂದರೆ ನೀವು ತುಪ್ಪ ಹಾಕಬೇಕು. ಆ್ಯಕ್ಚುಲಿ ನಾನಿಲ್ಲಿ ತುಪ್ಪ ಹಾಕಿರಲಿಲ್ಲ, ಆದರೆ ತುಪ್ಪ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾವಿಲ್ಲಿ ಕೋಕೋನಟ್ ಮಿಲ್ಕ್ನ ಯೂಸ್ ಮಾಡ್ತಾ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಟೇಸ್ಟ್ ಕಮ್ಮಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೀವು ತುಪ್ಪನ ಹಾಕಿದ್ರೆ ಅಲ್ಲಿಗಲ್ಲಿ ಬ್ಯಾಲೆನ್ಸ್ ಹಾಕಿ ಚೆನ್ನಾಗಾಗುತ್ತೆ. ನೀವು ಕೋಕೋನಟ್ ಮಿಲ್ಕು ಇಲ್ಲ ಪ್ಲೈನ್ ಹಾಲು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ನೀವು ಅದು ಯಾವುದನ್ನು ಹಾಕದೆ ಹೀಗೆ ಮಾಡಿದಾಗ ನಿಮಗಿದೊಂದು ಗ್ಲಾಸ್ ಥರ ಕಾಣಿಸುತ್ತೆ, ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನೀವು ನೋಡ್ತಿರ್ಬೋದು ಈಗ. ಇದು ಕಂಪ್ಲೀಟಾಗಿ ರೆಡಿ ಆಯ್ತು. ಈಗ ಒಂದು ಟೆನ್ ಮಿನಿಟ್ಸಲ್ಲಿ ಆಗೋಗುತ್ತೆ. ನಾನದೊಂದು ಪಾತ್ರೆಗೆ ಹಾಕಿದ್ದೀನಿ, ತುಪ್ಪ ಏನೂ ಹಚ್ಕೊಂಡಿಲ್ಲ, ಡೈರೆಕ್ಟಾಗಿ ಪಾತ್ರೆಗೆ ಹಾಕಿದ್ದೀನಿ. ನೀವು ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಬಟ್ ಏಲಕ್ಕಿ ಪುಡಿ ಮತ್ತು ತುಪ್ಪ ಹಾಕೋದನ್ನು ಮಾತ್ರ ಮರಿಬೇಡಿ. ಕನ್ಸಿಸ್ಟೆನ್ಸಿನ ನೋಡಿ ತುಂಬ ಚೆನ್ನಾಗಾಗಿದೆ ಅಲ್ವಾ. ನಿಮಗೂ ಏನಾದರೂ ಇದೇ ಥರ ಡಿಫ್ರೆಂಟ್ ಐಡಿಯಾಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಟ್ರೈ ಮಾಡಿ ನೋಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ತುಂಬ thank you. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.